ಬ್ರೋ, ನನ್ನ ಹೆಸರು ಶರತ್ ಅಂತ. ನಾವು ಹತ್ತಿಕಟ್ಟೆ ವಿಲೇಜ್, ಶಿವಮೊಗ್ಗ ಡಿಸ್ಟಿಕ್ ಇಂದ ಇರೋದು. ನಾವೊಂದು 15 ವರ್ಷದಿಂದ ಮೀನ್ ಮರಿ ಸಾಕಣೆ ಮಾಡ್ತಿದೀವಿ. ಎಷ್ಟೇ ಮರಿ ಬಿಡಿ ನಮ್ಮ ತಂದೆಯವ್ರು ಮಾಡಿದ್ಮೇಲೆ ನಾವು ಇವಾಗ ಸ್ಟಾರ್ಟ್ ಮಾಡಿದ್ವಿ.
ಅಂದ್ರೆ ನಿಮ್ ತಂದೆಯವರು ಇದೇ ಕೆಲಸ ಮಾಡ್ತಾ ಇದ್ರು.
ತರ ಜಾತಿನ ಈಗ ಸಾಕ್ತಾ ಇದೀವಿ.
ಹಾ, ಓಕೆ
ಅಂದ್ರೆ ಇಲ್ಲಿ BRPಲಿ 4 ತರ ಬ್ರೀಡ್ ಕೊಡ್ತಾರೆ: ಕಟ್ಲಾ, ರೋಹು, ಮುರ್ಗಲ್ಲು, ಗ್ಲಾಸು, ಗೌರಿ.
ಓಕೆ.
ಈಗ ಗ್ಲಾಸ್ ನಿಲ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನಾವೇನೋ ಕೋಲ್ಕತ್ತಾಯಿಂದ ಸ್ಪಾನ್ಸರ್ಸ್ಬಿಟ್ಟು ಗ್ಲಾಸ್ನ ಅಲ್ಲಿಂದ ಬೆಳಿತಾ ಇದೀವಿ.
ಯಾಕೆ ಬ್ರೋ? ಏನದು ಗ್ಲಾಸ್ ಅಂದ್ರೆ ಅದೇನು?
ಅದು ಹುಲ್ಲುಗೆಂಡೆ ಅಂತ ಕನ್ನಡದಲ್ಲಿ ಹುಲ್ಲುಗೆಂಡೆ.
ಓಕೆ
ಅದು ಏನಂದ್ರೆ ಹುಲ್ ತಿಂದು ಕೆರೆ ಒಳಗೆ ಹುಲ್ ತಿಂದ್ಬಿಟ್ಟು ಹುಲ್ಲು ಅದು ಹುಲ್ಲನ್ನೆಲ್ಲ ಖಾಲಿ ಮಾಡುತ್ತೆ, ಅಂದ್ರೆ ಪಾಚಿ ಎಲ್ಲ ಕ್ಲೀನ್ ಮಾಡುತ್ತೆ.
ಓಕೆ, ಹುಲ್ಲು ಪಾಚಿ ಆ ಥರದ್ದು.
ಇದೇನಿಲ್ಲ ಅಂದ್ರೆ ವರ್ಷಕ್ಕೆ 1.5ರಿಂದ 2 ಕೆಜಿ ಬರುತ್ತೆ.
ಅಂದ್ರೆ ರೈತರು ಯಾಕೆ ಮೀನ್ ಸಾಕಾಣಿಕೆ ಮಾಡ್ಬೇಕಂತ ಹೇಳ್ತೀರಾ?
ಅಂದ್ರೆ ಇದು ಒಂಥರ ಲಾಂಗ್ ಟೈಮು. ಈಗ ಒಂದು ಕೆರೆ ಇನ್ವೆಸ್ಟ್ಮೆಂಟ್ ಮಾಡಿ ಕೆರೆನ ಕೊಂಡ್ಕೊಂಡು ಅರಸ್ ತಗೊಂಡು ಅದಕ್ಕೆ ನಾವೊಂದು 50,000ದಿಂದ 1 ಲಕ್ಷ ಮರಿನ ಬಿಟ್ರೆ 1 ಲಕ್ಷ 2 ಲಕ್ಷ ಕೆರೆ ಎಷ್ಟು ವಿಸ್ತೀರ್ಣ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ, ಹ್ಮ್ ಹ್ಮ್ ಓಕೆ
ಈಗ ತಗೊಂಡೋಗ್ಬಿಟ್ಟು ಒಂದು ಸಣ್ಣ ಒಂದು 50 ಅಡಿ ಬಾವಿಗೆ 50,000 60,000 ಎಲ್ಲ ಬಿಟ್ರೆ ಬರಲ್ಲ ಮರಿ.
ಓಕೆ.
ಒಂದು ಅಂದಾಜು ಒಂದು ಅರ್ಧ ಎಕರೆ ಹಂಗಿರ್ಬೇಕು.
ಹ್ಮ್
ಅದ್ರ ಮೇಲೆ ಬಿಟ್ರೆ ಒಳ್ಳೆ ಇಳುವರಿ ಬರುತ್ತೆ. ಅಂದ್ರೆ ಫುಡ್ಡು ಅಂದ್ರೆ ನಾವು ಇವಾಗ ಕೆರೆ ತಗೊಂಡೋಗಿ ಬಿಟ್ಬಿಟ್ವಿ ಮರಿ ಬಂದ್ಬಿಡುತ್ತೆ ಅಂತ ಆಗಲ್ಲ. ಈ ಕೆರೆಯಲ್ಲಿ ನೀರು ಹರ್ದಿ ಬರಬೇಕು.
ಹ್ಮ್
ಈ ಮಳೆಗಾಲದಲ್ಲಿ ನೀರು ಬರುತ್ತಲ್ಲ, ಅದೆಲ್ಲ ಹರ್ದಿ ಬಂದು ಚೆನ್ನಾಗಿ ಬಂದ್ರೆ ಅದರಲ್ಲಿ ಮೀನು ಬೆಳವಣಿಗೆ ಚೆನ್ನಾಗಿ ಬರುತ್ತೆ.
ಹ್ಮ್
ಅದರಲ್ಲಿ ಬೆಳವಣಿಗೆಯಲ್ಲೇ ನಂಬರ್ 1 ಅಂದ್ರೆ ಕಟ್ಲ.
ಓಕೆ. ಕಾಟ್ಲಾ.
ಕಟ್ಲ ಈ ಕಟ್ಲ ಇದೆಯಲ್ಲ ಅಂದ್ರೆ ಬೇಗ ಬರುತ್ತೆ.
ಓಕೆ ಬ್ರದರ್.
3 ತಿಂಗಳಿಂದನೇ ಗ್ರೋತ್ ಸ್ಟಾರ್ಟ್. ಕೆಲವೊಂದ್ ಕೆರೆಯಲ್ಲಿ 3 ತಿಂಗಳಿಗೆ ಬರುತ್ತೆ, ಕೆಲವೊಂದ್ ತಿಂಗಳು 6 ತಿಂಗಳು ಬರುತ್ತೆ, ವರ್ಷಕ್ಕೆ ಕೆರೆಗೆ ಬರುತ್ತೆ. 1 ಕೆಜಿ, 1.5 ಕೆಜಿ, 2 ಕೆಜಿ ತನಕ, 3 ಕೆಜಿ, 5 ಕೆಜಿ ತನಕನೂ ಬರುತ್ತೆ, 5 ಕೆಜಿ ತನಕ ಬರುತ್ತೆ. ಆದ್ರೆ ನಾವು ಎಲ್ಲ ಕೆರೆಯಲ್ಲೂ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದೊಂದ್ ಕೆರೆಯಲ್ಲಿ ಬರುತ್ತೆ, ಒಂದೊಂದ್ ಕೆರೆಯಲ್ಲಿ ಬರಲ್ಲ.
ಓಕೆ, ಈಗ ಇದು ಎಷ್ಟು ತಿಂಗಳದ್ದು ಬ್ರದರ್ ಇದು?
ಇದು ಒಂದ್ ತಿಂಗಳು, ಒಂದ್ ಮಂತ್ ಆಯ್ತು. ಇದು 1.5ರಿಂದ 2 ಸೈಜ್ ಇದೆ.
ಹ್ಮ್, ಇದು ಗ್ಲಾಸ್ ಕರ್ಪು.
ಇದು ಗ್ಲಾಸ್ ಕರ್ಪು.
ಏನು ರೇಟ್ ಬೀಳುತ್ತೆ ಇದು ರೈತರಿಗೆ ಅಂತ?
ಇದು ಅಂದ್ರೆ ಒಂದು 50 ಪೈಸೆಯಿಂದ ಸ್ಟಾರ್ಟು.
50 ಪೈಸಾ, ಬರೀ 50 ಪೈಸಾ.
50 ಪೈಸೆ, ಬರೀ 50 ಪೈಸಾ ಈ ಗ್ಲಾಸ್ ಕರ್ಪು. ಹಂಗೂ ಬಂದ್ರೆ ಇನ್ನ ಸ್ವಲ್ಪ ಕಮ್ಮಿ ಮಾಡೇ ಕೊಡೋಣ. ಬರೀ ಏನ್ 50 ಪೈಸೆನೇ ಇವಾಗ ಫಿಕ್ಸ್ ಅಂತ ಹೇಳಕ್ಕಾಗಲ್ಲ.
ಹಾ
50 ಪೈಸೆಗಿಂತ ಕಮ್ಮಿ ಬಂದ್ರು ಕೊಡೋಣ. ಈಗ 1 ಲಕ್ಷ ಮರಿ ತಗೊಂಡ್ರೆ 1 ಲಕ್ಷನೇ ಕೊಡ್ತೀವಿ.
ಹಾ,
ಆದ್ರೆ ಇವಾಗ ನಾವು ಇವಾಗ ತಂದಿದ್ದಾರೆ ಪಾಪ ಮರಿ, ನಾವು ಬೆಳ್ದಿರೋದಲ್ಲ, ಸ್ವಂತ ಬೆಳ್ದಿರೋದ್ರಿಂದ ಇವಾಗ ಮರಿ ಒಂದ್ ಸ್ವಲ್ಪ ಒಂದ್ 10,000 ಗ್ರೇಸ್ ಅಷ್ಟು ಕೊಡ್ತೀವಿ.
ಗ್ರೇಸ್ ಹಾಕೊಡ್ತೀರಾ?
ಗ್ರೇಸ್ ಹಾಕೊಡ್ತೀವಿ ಈಗ.
ಈಗ 1 ಲಕ್ಷ ಮರಿ ಬಿಟ್ರೆ ಫೈನಲ್ ಆಗಿ ರೈತನ್ಗೆ ಎಷ್ಟು ಟನ್ ಬರುತ್ತೆ ಒಂದ್ ವರ್ಷಕ್ಕೆ?
ಈಗ ನಮಗೆ ಒಂದು ಅಂದ್ರೆ ಮರಿ ಎಷ್ಟು ಉಳ್ಕೊಳ್ಳುತ್ತೆ ಆ ಕೆರೆ ಮೇಲೆ ಅನ್ನೋದ್ರ ಮೇಲೆ ಡಿಪೆಂಡು.
ಓಕೆ.
ಈಗ ಒಂದ್ ಕೆರೆಯಲ್ಲಿ ಒಂದ್ 10,000 ಉಳ್ಕಂತು, ಇಲ್ಲ ಒಂದು 20,000 ಉಳ್ಕಂತು. 20,000 ಅಂದ್ರೆ 1 ಕೆಜಿ ಒಂದ್ ಮೀನ್ 1 ಕೆಜಿ ಬಂದ್ರು ಅಲ್ಲಿಗೆ 1,000ಕ್ಕೆ 1 ಟನ್ ಆಗುತ್ತೆ.
ಹ್ಮ್,
ಅಲ್ಲಿಗೆ ಒಂದ್ 20,000 ಉಳ್ಕೊಂಡ್ರೆ 20 ಟನ್ ಮೀನ್ ಆಗುತ್ತೆ.
ಅಂದ್ರೆ ಉಳಿದಿದ್ದ 80,000 ಏನಾಗುತ್ತೆ?
ಅಂದ್ರೆ ಇವಾಗ ಎಲ್ಲ ಹುಟ್ಟಿದವರೆಲ್ಲ ಬದುಕ್ಬೇಕಲ್ವ?
ಓ ಹಂಗೆ.
ಈಗೆಲ್ಲ ಹುಟ್ಟಿದವರೆಲ್ಲ ಬದುಕಿದ್ರೆ ಈ ಪ್ರಪಂಚದಲ್ಲಿ ಅಡಿ ಅಡಿಗೂ ಒಬ್ಬೊಬ್ರು ಇರ್ತಾರೆ.
ಹ್ಮ್.
ಆ ತರ ಉಳಿಯಲ್ಲ, ಎಲ್ಲ ಮೀನು ಉಳಿಯಲ್ಲ.
<laughs> ಓಕೆ.
ನಾವು ಕ್ವಾಂಟಿಟಿ ಜಾಸ್ತಿ ಬಿಟ್ಟಷ್ಟು ಮರಿ ಈಗ ಉಳ್ಕೊಳ್ಳೋಷ್ಟು ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾ,
ಅಂದ್ರೆ ಕೃಷಿ ಹೊಂಡ 1 ಎಕರೆ ಎಷ್ಟು ಮಾಡಿರ್ತಾರೆ, ಇಲ್ಲ ಒಂದ್ ಅರ್ಧ ಎಕರೆ ಎಷ್ಟು ಮಾಡಿರ್ತಾರೆ ಅಂದ್ರೆ ಒಂದ್ 50,000ದಷ್ಟು ಬಿಡ್ಬೇಕಾಗತ್ತೆ.
ಹ್ಮ್,
ಈಗ ಬಿಟ್ಟವೆಲ್ಲ ಮರಿ ಎಲ್ಲ ಉಳಿಯಲ್ಲ. ಈಗ ಒಂದ್ 50,000ಕ್ಕೆ ಒಂದ್ 20,000 ಇಲ್ಲ ಒಂದ್ 15ರಿಂದ 20,000 ದುಡ್ಡಾಗುತ್ತೆ. ಅದೇ ಅವರು ಕೃಷಿ ಹೊಂಡಕ್ಕೆ ಮೇವು ಎಲ್ಲ ಮೇಂಟೈನ್ ಮಾಡ್ಕೊಂಡು ಇದ್ ಮಾಡಿದ್ರೆ ಒಂದ್ 50,000 ಬಿಟ್ರು ಬರೀ 10,000 ಉಳ್ಕೊಂಡ್ಲಿ, ಏನ್ ಜಾಸ್ತಿ ಬೇಡ. ಬರೀ 1 ಕೆಜಿ ಬಂದ್ರು, ವರ್ಷಕ್ಕೆ 1 ಕೆಜಿ ಬಂದ್ರು ಅಲ್ಲಿಗೆ 100 ರೂಪಾಯಿ ಲೆಕ್ಕ ಹಾಕಿದ್ರು ಒಂದ್ 10 ಲಕ್ಷ ದುಡ್ಡಾಗುತ್ತೆ.
10 ಲಕ್ಷ ದುಡ್ಡು ಆಗುತ್ತೆ.
10 ಲಕ್ಷ ಆಗುತ್ತೆ.
ಓಕೆ.
ಆದ್ರೆ 10 ಲಕ್ಷ ಅಷ್ಟು 10 ಲಕ್ಷ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಕೊನೆ ಪಕ್ಷ 5 ಲಕ್ಷ ಉಳ್ಕೊಳ್ಳಿ ಬಿಡಿ.
ಹ್ಮ್.
ಅರ್ಧ ಕೆಜಿ ಬಂದ್ರು 5 ಲಕ್ಷ ಆಗುತ್ತೆ. 5 ಲಕ್ಷ ಉಳ್ಕೊಂಡ್ರು ಈ ಸೈಡ್ ಬಿಸ್ನೆಸ್ ಒಂಥರ ಈಗ
ಓಕೆ ಓಕೆ, ಈ ಕೃಷಿ ಮಾಡೋದ್ರ ಜೊತೆಗೆ ಇದು ಸೈಡ್ ಬಿಸ್ನೆಸ್ ಆಯ್ತು.
ಸೈಡ್ ಬಿಸ್ನೆಸ್.
ಹ್ಮ್.
ಅದೇ ನಿಮ್ದು ಒಂದು ವಿಡಿಯೋ ನೋಡಿದ್ನಲ್ಲ, 1 ಎಕರೆ ಮಾಡಿದ್ದಾರೆ ಟಾರ್ಪಲ್ ಹಾಕ್ಬಿಟ್ಟು, ಆ ತರದ್ರಲ್ಲೆಲ್ಲ ಈ ಗ್ಲಾಸ್, ಈ ಕಟ್ಲಾ ಗೌರಿ ಆ ತರ ಎಲ್ಲ ಬಿಟ್ಟು ಫುಡ್ ಹಾಕ್ಬಿಟ್ಟು ಮೇಂಟೈನ್ ಮಾಡಿದ್ರು.
ಹೌದು ಹೌದು.
ಏನ್ ಫುಡ್ಡಿಂದ 1 ಲಕ್ಷ ಹೋಲಿ ಖರ್ಚು, ಮಿನಿ ಮಿಕ್ಕಿದ ಒಂದು 9ರಿಂದ 8ರಿಂದ 9 ಲಕ್ಷ ಅಂತೂ ಉಳ್ಕೊಳ್ಳುತ್ತೆ.
ಓಕೆ, ಸೊ ಒಳ್ಳೆ ದುಡ್ಡು ಮಾಡ್ಬೋದು ಅಂತ.
ಹಾ, ದುಡ್ಡು ಮಾಡ್ಬೋದು. ಒಂಥರ ಸೈಡ್ ಬಿಸ್ನೆಸ್ ಇದು.
ಹೌದು.
ಅಂದ್ರೆ ಸಮಗ್ರ ಕೃಷಿಗೆ ಒಳಗೊಂಡ್ಬಿಡುತ್ತೆ ಅವಾಗ.
ಹ್ಮ್.
ಈಗ ಅವ್ರಿಗೆ ತೋಟಕ್ಕೂ ನೀರಾಗುತ್ತೆ, ಅದ್ರ ಜೊತೆಗೆ ಮೀನು ಬರುತ್ತೆ. ಅಂದ್ರೆ ಮೀನ್ ಬಿಟ್ಟಿರೋದ್ರಿಂದ ನೀರು ಒಂಥರ ಅಂದ್ರೆ ಒಂಥರ ನ್ಯೂಟ್ರಿಷನ್ ಬರುತ್ತೆ ಗಿಡಗಳಿಗೆಲ್ಲ, ನ್ಯೂಟ್ರಿಷನ್ ಬರುತ್ತೆ.
ನ್ಯೂಟ್ರಿಷನ್ ಬಂದ್ಬಿಡುತ್ತೆ.
ಹಂಗಾಗಿ ಸ್ವಲ್ಪ ಏನಾದ್ರು ಇಳುವರಿ ಇದ್ರೆ ಇಳುವರಿನೂ ಜಾಸ್ತಿ ಆಗುತ್ತೆ ಕ್ರಾಪ್ ಅಲ್ಲಿ.
ಓಕೆ, ಈಗ ನೀವು ಒಂದ್ ವರ್ಷಕ್ಕೆ ಎಷ್ಟು ಮೀನ್ ಮರಿಗಳನ್ನ ಕೊಡ್ತಾ ಇದ್ದೀರಾ ರೈತರಿಗೆ?
ನಾವ್ ಏನಿಲ್ಲ ಅಂದ್ರೂ ಒಂದು 50 ಲಕ್ಷದಿಂದ ಒಂದು ಹತ್ತತ್ರ ಕೋಟಿ ಕೊಡ್ತೀವಿ.
50 ಲಕ್ಷದಿಂದ 1 ಕೋಟಿ ಮರಿಗಳನ್ನ ನೀವು ಕೊಡ್ತೀರಾ ಪ್ರತಿ ವರ್ಷ?
ಮರಿಗಳನ್ನೇ ಸರಬರಾಜು ಮಾಡ್ತೀವಿ ಪ್ರತಿ ವರ್ಷ.
ಸೂಪರ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಆಗಿದೆ.
ಎಕ್ಸ್ಪೀರಿಯನ್ಸ್.
ಓಕೆ, ಈಗ ನೀವು 4ರಿಂದ 5 ತಳಿ ಕೊಡ್ತೀನಿ ಅಂತಂದ್ರಿ. ಕೆಲವು ರೈತರು ಹೇಳ್ತಾರೆ ಇಲ್ಲ ನಮ್ಗೆ ಈ ತರದ್ದು ತಳಿ ಬೇಕು ಅಂತಂದ್ರೆ ಅದನ್ನ ತರಿಸ್ಕೊಡ್ತೀರಾ ಹೇಗೆ?
ತರ್ಸ್ಕೊಡ್ತೀವಿ.
ತರಿಸ್ಕೊಡ್ತೀರಾ ನೀವೇ?
ಅದೇ ನಾವೇ ಬೆಳೆದ್ ಕೊಡ್ತೀವಿ. ಅದು ಮರಿ ಸ್ಪಾನ್ ತಂದ್ಬಿಟ್ಟು ಅದೇ ಮರಿ ಬೆಳೆದ್ ಕೊಡ್ತೀವಿ, ತರ್ಸ್ಕೊಡೋದೆಲ್ಲ ಏನಿಲ್ಲ, ನಾವೇ ಬೆಳೆದ್ ಕೊಡ್ತೀವಿ.
ಹ್ಮ್. ಓಕೆ, ಸ್ಪಾನ್ ಎಲ್ಲಿಂದ ತರ್ತೀರಾ ಬ್ರದರ್?
ಸ್ಪಾನ್ ಇಲ್ಲಿ ನಾವು BRP ಇಂದ ತರ್ತೀವಿ, ಭದ್ರಾ ರಿವರ್ ಪ್ರಾಜೆಕ್ಟ್ ಅಂತ.
ಹ್ಮ್
ಅಲ್ಲಿ ಅವರು ಮೊಟ್ಟೆ ಇಟ್ಸ್ಬಿಟ್ಟು ಮರಿ ಮಾಡಿಸಿ ಕೊಡ್ತಾರೆ, ಅವನ್ ತಂದು ಬಿಡ್ತೀವಿ.
ಹ್ಮ್. ನೀವು ಎಷ್ಟು ತಿಂಗಳದ್ದು ಮರಿ ಕೊಡ್ತೀರಾ?
ಅಂದ್ರೆ ತಿಂಗಳಿಂದ ಸ್ಟಾರ್ಟು, ಒಂದ್ ತಿಂಗಳು ಮಿನಿಮಮ್ ಬೇಕು.
ಒಂದ್ ತಿಂಗಳು ಮರಿ.
ಒಂದ್ ತಿಂಗಳು ಮರಿ ಬಂದ್ರೆ ಈ ಇಂತ 1-1.5 ಇಂಚು ಸೈಜ್ ಮರಿ ಬಿಡ್ಲಿಲ್ಲ ಅಂದ್ರೆ ಯಾರು ಅಷ್ಟು ಆಸೆ ಮಾಡಲ್ಲ.
ಹ್ಮ್
ತೀರಾ ಸಣ್ಣ ಮರಿ ಆದ್ರೆ ಯಾರು ಆಸೆ ಮಾಡಲ್ಲ.
ಹ್ಮ್.
ಹಂಗಾಗಿ 1, 1.5, 1 ಇಂಚಿಂದಾನೆ ಕೊಡೋದು.
ಓಕೆ, ಈಗ ಇದನ್ನ 6 ತಿಂಗಳು ಬೆಳೆಸಿ ನಾವು ಕೊಡ್ತೀವಿ, ಮಾರಾಟ ಮಾಡ್ತೀವಿ ಅಂತಂದ್ರೆ ಒಂದ್ ಅರ್ಧ ಕೆಜಿ ಬರುತ್ತಾ?
ಅರ್ಧ ಕೆಜಿ ಮೇಲೆ 1 ಕೆಜಿ 1.5 ಬರುತ್ತೆ.
ಹ್ಮ್.
ಒಂದ್ ಕೆಜಿ 1.5 ಕೆಜಿ ಬರುತ್ತೆ. ಅರ್ಧ ಕೆಜಿನೇ ಬರ್ಲಿ ಬಿಡಿ. ಈಗ 1 ಲಕ್ಷ ಬಿಟ್ರೆ ಲಾಸ್ ಆಗಲ್ಲ.
ಏನ್ ಲಾಸ್ ಇಲ್ಲ.
ಲಾಸ್ ಯಾಕಾಗುತ್ತೆ ಬ್ರೋ?
ಓಕೆ.
1 ಲಕ್ಷ ಬಿಟ್ರೆ ಬರೀ 10,000 ಉಳ್ಕೊಂಡ್ರು ಅಲ್ಲಿಗೆ 10 ಲಕ್ಷ ದುಡ್ಡಾಗುತ್ತೆ. ಇದು ಗೌರಿ ಇದೆಯಲ್ಲ, ಇದು ಬಡವರ ಬಾದಾಮಿ ಅಂತ. ಯಾಕಂದ್ರೆ ಇದು ಕೆರೆಯಲ್ಲಿ ಮೀನು ಬಲೆ ಬಿಡ್ತಾರಲ್ಲ, ಅದ್ರಲ್ಲಿ ಮೀನ್ ಸಿಕ್ಕಿಲ್ಲ ಮೀನ್ ಸಿಕ್ಕಿಲ್ಲ ಮೀನ್ ಸಿಕ್ಕಿಲ್ಲ ಅಂತಾರೆ.
ಹ್ಮ್
ಯಾಕಂದ್ರೆ ಇವು ಬಾಟಮ್ ಅಲ್ಲಿ ಇರುತ್ತಾ, ಬಲೆಗ್ ಬೀಳೋದ್ ಕಮ್ಮಿ ಇದು.
ಹ್ಮ್ ಹ್ಮ್
ಬಟ್ ಆದ್ರೆ ಬೀಳೋದ್ ಕಮ್ಮಿ. ಈ ಕೆರೆಲ್ಲ ಮೀನಿಲ್ಲ ಅಂದಾಗ ಬಾಟಮ್ ಖಾಲಿ ಮಾಡಿದಾಗ ಇದು ಸಿಕ್ಕೇ ಸಿಗುತ್ತೆ ಸರ್.
ಹ್ಮ್.
ಯಾಕಂದ್ರೆ ಬಡವರು ಯಾರೇ ಬಿಟ್ರು ಅವ್ರಿಗೆ ಸಿಕ್ಕೇ ಸಿಗುತ್ತೆ ಇದು ಮೀನು, ಉಳ್ಸೇ ಉಳ್ಸುತ್ತೆ.
ಓ, ಅಂದ್ರೆ ಕೆಳಗಡೆ ಇರೋದ್ರಿಂದ ಬೇಗ ಸಿಕ್ಕಿರಲ್ಲ. ಓಕೆ. ಹಾ ಹಾ ಹಾ.
ಹಂಗಾಗಿ
ಓಕೆ, ಇದೆಲ್ಲ ಕೆಜಿ ಏನಿರುತ್ತೆ ಬ್ರೋ ಮಾರ್ಕೆಟ್ ಅಲ್ಲಿ?
ಸರ್ ಅಂದ್ರೆ ಇದು ಎಲ್ಲದಕ್ಕಿಂತ ಇದೇ ಆಸೆ ಪಡೋದು.
ಹ್ಮ್.
ಏನಂದ್ರೆ ಇದು 200 ರೂಪಾಯಿ ಕೆಜಿ, 200ರಿಂದ 250 ಇರುತ್ತೆ ಕೆಜಿ ರೈಟ್.
ಸೊ ಅಷ್ಟು ಟೇಸ್ಟ್ ಇರುತ್ತೆ.
ಅಷ್ಟು ಟೇಸ್ಟ್ ಇರುತ್ತೆ. ಎಲ್ಲದಕ್ಕಿಂತ 50 ರೂಪಾಯಿ 100 ರೂಪಾಯಿ ಜಾಸ್ತಿ ಇದು.
ಹೌದಾ?
ಹಾ, ಜಾಸ್ತಿ.
ಓಕೆ, ಇದೆಲ್ಲ ಏನಾಗುತ್ತೆ ಲಕ್ಷಕ್ಕೆ?
ಇದು ಲಕ್ಷಕ್ಕೆ ಬರೀ 30 ಪೈಸೆ. ಅಂದ್ರೆ ಒಂದು ಒಂದ್ ಮರಿಗೆ 30 ಪೈಸೆ ಅಷ್ಟೇ.
ಹ್ಮ್.
ಲಕ್ಷಕ್ಕಲ್ಲಿ 30,000 ಆಗುತ್ತೆ ಅಷ್ಟೇ ಇದು.
ಅಷ್ಟೇನಾ?
ಅಷ್ಟೇ, ಅಷ್ಟು ಕಡಿಮೆ ಪ್ರೈಸು,
ಅಷ್ಟು ಕಡಿಮೆ ಪ್ರೈಸು? ಓಕೆ, ಆಮೇಲೆ ಇದು ಉಳಿಯೋದು ಜಾಸ್ತಿ ಉಳಿಯುತ್ತೆ ಅನ್ಸುತ್ತೆ ಕೆರೆಯಲ್ಲಿ.
ಜಾಸ್ತಿ ಉಳಿಯುತ್ತೆ.
ಹಾ, 1 ಲಕ್ಷ ಹಾಕಿದ ಬಿಟ್ರೆ ಕೆರೆಗೆ ಫೈನಲ್ ಆಗಿ ಎಷ್ಟು ಮರಿ ಉಳಿದಿರುತ್ತೆ ಇದು?
ಇದೇನಿಲ್ಲ ಅಂದ್ರೆ ಒಂದು 40,000 ಅಂತ ಉಳಿಯುತ್ತೆ.
1 ಲಕ್ಷ ಬಿಟ್ರೆ.
1 ಲಕ್ಷ ಬಿಟ್ಟು ಒಂದು 40,000 ಉಳಿಯುತ್ತೆ.
ಓಕೆ.
1 ಇಂಚ್ ಮರಿ ಕೊಡ್ತೀವಿ ಈ ಸರ್.
ಹ್ಮ್.
ಇದು ನೋಡಿ, ಇದು ಇದು ಬಂದ್ಬಿಟ್ಟು 2 ತಿಂಗಳು ಮರಿ ಇದು.
ಇದು 2 ತಿಂಗಳು ಅಷ್ಟೇನಾ?
2 ತಿಂಗಳು.
ಓಕೆ, ನೀವು ಕೊಟ್ಟಿದ್ದು 1 ಇಂಚದ ಮರಿ ಈ ಸೈಜ್ ಆಗಿರುತ್ತೆ.
2 ತಿಂಗಳಿಗೆ 2 ತಿಂಗಳಿಗೆಲ್ಲ ಕೆರೆಯಲ್ಲಿ ಈ ಸೈಜ್ ಆಗುತ್ತೆ.
ಓಕೆ.
ಅದೇ ಇಯರ್ಲಿ ಆದರೆ ನೋಡಿ ಸರ್, ಇಯರ್ಲಿ ಆದರೆ ಒಂದು 2 ಕೆಜಿ ಒಂದು ವರ್ಷಕ್ಕೆ ಮರಿ.
ಹ್ಮ್.
ನಾವು ಕೊಡೋದು 30 ಪೈಸೆ ಮರಿ ಒಂದು ಮೀನು.
ಓಕೆ.
ರೈತರು ಅಲ್ಲಿ ಸಾಕಿ ಕೆರೆಯಲ್ಲಿ ಮಾರ್ಕೆಟಿಂಗ್ ಇರೋದು 150 ರೂಪಾಯಿ ಕೆಜಿ. ಒಂದು ಮೀನು 2 ಕೆಜಿ ಆದರೆ 300 ರೂಪಾಯಿ,
ಸೊ 30 ಪೈಸೆ ಇದ್ದಿದ್ದು 300 ರೂಪಾಯಿ.
300 ರೂಪಾಯಿ 2 ಕೆಜಿ.
ಹೋ ಹೋ ಹೋ, ಸೂಪರ್.
1 ಕೆಜಿ ಬಂದರೂ ರೈತರಿಗೆ ಲಾಸ್ ಆಗಲ್ಲ ಸರ್. ಇದು
ಇದಕ್ಕೆ ಫುಡ್ಡು ಆ ಥರ ಎಷ್ಟು ಖರ್ಚಾಗುತ್ತೆ ಬ್ರೋ?
ಖರ್ಚು ಸರ್, ಖರ್ಚು ನ್ಯಾಚುರಲ್ ಫುಡ್, ಕೆರೆಯಲ್ಲೆಲ್ಲ ನ್ಯಾಚುರಲ್ ಫುಡ್ಡು.
ಹಾಂ,
ಕೆರೆಗಳಿಗೆ ಏನು ಫೀಡ್ ಹಾಕೋದು ಎಂಥದ್ದು ಇಲ್ಲ, ಎಲ್ಲ ನ್ಯಾಚುರಲ್ ಫುಡ್ ಇರುತ್ತೆ, ಬೆಳೆಯುತ್ತೆ. ಇದು ನೋಡ್ರಿ, ಇದು ಕಾಟ್ಲ, ಇದು 6 ತಿಂಗಳು ಬಂದಿದೆ ಸರ್. 3/4 ಕೆಜಿ, 6 ತಿಂಗಳಿದೆ, 3/4 ಕೆಜಿ 1 ಕೆಜಿ ಬರುತ್ತೆ.
6 ತಿಂಗಳಿಗೆ ಬಂದಿರೋದು.
ಇನ್ನೊಂದು ಕಾಮನ್ ಕರ್ಪ್ ನೋಡಿದ್ರೆ ಅವಲೇ ತೋರಿಸಿದ್ವಿ ಸರ್. ಇದು ಇಲ್ಲಿ ನೋಡ್ರಿ, ಕಾಮನ್ ಕರ್ಪು.
ಇದು ಕಾಮನ್ ಕರ್ಪು. ಎಷ್ಟು ತಿಂಗಳದ್ದು ಬ್ರೋ ಅದು?
ಇದು 2 ತಿಂಗಳು ನಮ್ಮ ಪಾಂಡಲ್ಲೇ ಬಂದಿರೋದು, 2 ತಿಂಗಳಿಗೆ.
2 ತಿಂಗಳಿಗೆ,
ಇದು ಇಯರ್ಲಿ ನೋಡ್ರಿ ಇಷ್ಟು ಬರುತ್ತೆ, 1 ಕೆಜಿ ಇದೆ ನೋಡ್ರಿ.
ಒಂದು ವರ್ಷದ್ದು ಇದು.
ಹಾಂ, ಒಂದು ವರ್ಷದ್ದು. ಕೆರೆಗಳಲ್ಲಾದ್ರೆ ಇನ್ನೂ ಫ್ರೀಡಮ್ ಜಾಸ್ತಿ ಇರುತ್ತೆ, ಮೀನು ಜಾಸ್ತಿ ಇರುತ್ತೆ, ಜಾಸ್ತಿ ಗ್ರೋತ್ ಬರುತ್ತೆ ಕೆರೆಗಳಲ್ಲಿ.
ಇದಕ್ಕೂ ಜಾಸ್ತಿ ಗ್ರೋತು.
ವರ್ಷಕ್ಕೆ ಏನಿಲ್ಲ ಅಂದ್ರೂ 1.5 ಕೆಜಿ 2 ಕೆಜಿ ಕಾಮನ್ ಕರ್ಪ್ ಬರುತ್ತೆ. ಮಿನಿಮಮ್ ಏನಂದ್ರೆ 1.5 ಕೆಜಿ 2 ಕೆಜಿ. ಇವಾಗ ಒಂದು ಉದಾಹರಣೆ ಅಂದ್ರೆ, ಇವಾಗ ಹಸ ಮೇಕೆ ಎಲ್ಲ ಸಾಕಿದ್ರೆ ನೀವು ಡೈಲಿ ಫೀಡಿಂಗ್ ಮಾಡಬೇಕು, ಹುಲ್ಲು ಸೊಪ್ಪೆ ಅಂತ. ಇದು ಒಂದ್ಸಲಿ ಇನ್ವೆಸ್ಟ್ಮೆಂಟ್ ಕೆರೆಗೆ ನೀವು ತಗೊಂಡೋಗಿ ನಮ್ಮ ತಕ್ಕ ಕೆರೆಯಲ್ಲಿ ಬಿಟ್ರೆ ಇದು ಫೀಡ್ ಹಾಕಂಗಿಲ್ಲ, ಮೇಯ್ಸಂಗಿಲ್ಲ. ನೀವು ಹಿಡ್ದೇ ನೀವು ಒಂದು ವರ್ಷ ಹಾಕ್ಬಿಟ್ಟು ಬಲೆ ಬಿಟ್ಟು ಹಿಡಿದು ಮಾರೋದಷ್ಟೇ. ಇದಕ್ಕೆ ಫೀಡಿಂಗ್ ಮೇಟಿಂಗ್ ಏನಿಲ್ಲ.
ಹ್ಮ್ ಹ್ಮ್.
ಅದೇ ಕೃಷಿ ಹೊಂಡಗಳಲ್ಲಾದ್ರೆ ಫೀಡ್ ಹಾಕ್ಬೇಕು,
ಕೃಷಿ ಹೊಂಡಗಳಲ್ಲಿ ಸಾಕೋರು ಫೀಡ್ ಹಾಕ್ಬೇಕು, ಕೆರೆಯಲ್ಲಿ ಸಾಕೋರು ಫೀಡ್ ಹಾಕೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಇವಾಗ ಹೈಯೆಸ್ಟ್ ನಾವು ಕಾಟ್ಲಾ ಅಂತ ಇದೆ ನೋಡಿ ಸರ್, ಇದು ಕಾಟ್ಲಾ, ಇದು ಹೈಯೆಸ್ಟ್ ಬೇಡಿಕೆ ಇರೋದಿದೆ.
ಹ್ಮ್.
ರೈತರು ತಗೊಂಡು ಹೈಯೆಸ್ಟ್ ರೈತರು ತಗೊಂಡೋಗೋದು ಈ ಮೀನು, ಈ ಮೀನು ಮತ್ತೆ ಈ ಕಾಮನ್ ಕರ್ಪು. ಕಾಮನ್ ಕರ್ಪು ಅಂತೀವಿ, ಕಾಮನ್ ಕರ್ಪು, ಗೌರಿ, ಬಂಗಾರಿ ಎಲ್ಲ ಅಂತ ಕರೀತಾರೆ ಇದಕ್ಕೆ.
ಏನಕ್ಕೆ ಅವನ್ನ ಹೈಯೆಸ್ಟ್ ಬೇಡಿಕೆ ಇದೆ ಬ್ರೋ?
ಹೈಯೆಸ್ಟ್ ಸೇಲ್ ಆಗೋದು ಕಾಮನ್ ಕರ್ಪು ಮತ್ತೆ ಕಾಟ್ಲಾ.
ಯಾಕೆ ಹೈಯೆಸ್ಟ್ ಸೇಲ್ ಬ್ರೋ ಅದು?
ಇದು ತಿನ್ನಕ್ಕೆ ಎಲ್ಲ ಲೈಕ್ ಮಾಡ್ತಾರೆ ಸರ್ ಜಾಸ್ತಿ. ಇದು ಒಂದೇ ಮುಳ್ಳು ಮತ್ತೆ ಬೇಗ ಗ್ರೋತಿಂಗ್ ಆಗೋದಿದೆ.
ಹ್ಮ್
ಹೈಯೆಸ್ಟ್ ಕೆರೆಗಳಲ್ಲಿ ಬೇಗ ಬರೋದು ಇದೆ. ಇದು ಬೇರೆ ಮೇಲ್ಭಾಗದ ಮೇಯೋದು ಇದು. ಫಸ್ಟ್ ಏನೇ ಫೀಡ್ ಕೆರೆ ಬಂದ್ರೆ ಇದೇ ಮೇಯೋದು.
50,000 ಲಕ್ಷ ಎಲ್ಲ ಮರಿ ಬಂದ್ರೆ, ಮರಿ ಬೇಕಾ ಇದ್ರಲ್ಲಿ ಈ ತರ ಆಕ್ಸಿಜನ್ ಅಲ್ಲಿ ತುಂಬಿ ಕಳಿಸ್ತೀವಿ.
ಹ್ಮ್. ಓಕೆ.
ಆದ್ರೆ ಲಕ್ಷ ಮೇಲ್ಪಟ್ಟಿ ಬಂದ್ರೆ ನಾವು ಈ ಗಾಡಿ ಬರುತ್ತೆ ಆಕ್ಸಿಜನ್, ಅದ್ರಲ್ಲಿ 3 ಡ್ರಮ್ ಇಟ್ಬಿಟ್ಟು ಆಕ್ಸಿಜನ್ ಎಲ್ಲ ಸಪ್ಲೈ ಕೊಟ್ಬಿಟ್ಟು ಅದರಲ್ಲಿ ನಾವೇ ಅದ್ರಲ್ಲಿ ತಗೊಂಡ್ ಬಿಡ್ತೀವಿ.
ಹ್ಮ್ ಹ್ಮ್. ಓಕೆ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಡೆಲಿವರಿ ಕೊಡ್ತೀರಾ?
ಅಂದ್ರೆ ಕರ್ನಾಟಕ ಯಾವುದೇ ಮೂಲೆಯಲ್ಲಿ ಮರಿ ಬೇಕಾದ್ರೂ ಅಲ್ಲಿಗೆ ಸಪ್ಲೈ ಮಾಡ್ತೀವಿ ನಾವು.
ಹೌದಾ? ಅಷ್ಟು ದೂರ ಹೋಗೋಕ್ಕಾಗತ್ತಾ?
ನಾವು ಹೋಗಕ್ಕಾಗತ್ತೆ.
ಹೆಂಗ್ ಕಳಿಸ್ತೀರಾ ಬ್ರೋ?
ಅಂದ್ರೆ ಆಕ್ಸಿಜನ್ ಗಾಡಿ ಇದೆ, ಅದರಲ್ಲಿ ಸಪ್ಲೈ
ಹಾಂ. ಓ, ನೀವೇ ತಗೊಂಡೋಗಿ ಕೊಟ್ಟು ಬಂದ್ಬಿಡ್ತೀರಾ?
ನಾವೇ ತಗೊಂಡೋಗಿ ಕೊಟ್ಬಿಡ್ತೀವಿ.
ಓಕೆ. ಈಗ ಕೆಲವು ರೈತರಿಗೆ ಮೀನು ಸಾಕಾಣಿಕೆ ಬಗ್ಗೆ ಮಾಹಿತಿ ಇರಲ್ಲ. ಸೊ ಅಲ್ಲಿಗೆ ಆನ್ ಸ್ಪಾಟ್ ಹೋದಾಗ ಅಲ್ಲೇನಾದ್ರೂ ನೀವು ಮಾಹಿತಿ ಕೊಟ್ಟು ಬರ್ತೀರಾ ಹೇಗೆ?
ಮಾಹಿತಿ ಕೊಟ್ಟು ಬರ್ತೀವಿ, ಏನು ಎತ್ತ, ಯಾವ ತರ ಫುಡ್ಡು, ಏನು ಯಾವ ಮರಿ ಇದಕ್ಕೆ ಸೂಕ್ತ
ಹಾಂ, ಅಲ್ಲೆಲ್ಲ ರೈತರಿಗೆ ಮಾಹಿತಿ ಕಂಪ್ಲೀಟ್ ಆಗಿ ಕೊಡ್ತೀರಾ ಆಗಿದ್ರೆ.
ಕಂಪ್ಲೀಟಾಗಿ ಕೊಡ್ತೀವಿ.
ಸೊ ಅದ್ರ ಬಗ್ಗೆ ಟೆನ್ಷನ್ ತಗೋಣ ಅವಶ್ಯಕತೆ ಇಲ್ಲ.
ಟೆನ್ಷನ್ ತಗೊಳ್ಳೋದೇನಿಲ್ಲ, ಫುಲ್ ಪೂರ್ಣ ಮಾಹಿತಿ ಕೊಟ್ಟೇ ಬರೋದು.
ಓಕೆ. ಈಗ ಈ ತರ ಒಂದ್ ಕವರಲ್ಲಿ ಎಷ್ಟು ಮರಿ ಹಾಕೊಡ್ತೀರಾ ಬ್ರೋ?
ಅಂದ್ರೆ ಇದರಲ್ಲಿ 1,000 ಹಾಕಿ ಕಳಿಸ್ತೀವಿ.
ಈಗ ಇಲ್ಲಿಂದ ನಿಮ್ಮಲ್ಲಿಂದ ತಗೊಂಡೋಗಿರ್ತಾರೆ, ನಿಮ್ಮ ಪಾಂಡಲ್ಲಿ ಮರಿ ಇರುತ್ತೆ, ಅಲ್ಲಿ ಅವ್ರ ಪಾಂಡಲ್ಲಿ ಹೊಂದಾಣಿಕೆ ಆಗ್ಬೇಕಂದ್ರೆ ಹೆಂಗೆ ಮಾಡ್ತೀರಾ ಅದೆಲ್ಲ ಕ್ಲೈಮೇಟು?
ಹೊಂದಾಣಿಕೆ ಆಗುತ್ತೆ. ಕ್ಲೈಮೇಟ್ ಅಂದ್ರೆ ಎಲ್ಲ ನಮ್ಮ ಕರ್ನಾಟಕದೇ ಮೀನಲ್ವಾ, ಇಲ್ಲೇ BRP ಇದೆಯಲ್ಲ, ಇದು ನಮ್ಮ ಕರ್ನಾಟಕ ಸಂಬಂಧಪಟ್ಟಿದ್ದು.
ಹ್ಮ್ ಹ್ಮ್
ಅಂದ್ರೆ ಇಲ್ಲೇ ಮೀನು ನಮ್ಮ ಹೆಚ್ಚು ಕಡಿಮೆ ಒಳ್ಳೆ ಕ್ವಾಲಿಟಿ ಮೀನೇ, ಎಲ್ಲ ಕಡೆ ಕರ್ನಾಟಕ ಫುಲ್ಲು ಸಪ್ಲೈ ಚೆನ್ನಾಗಿ ಬರುತ್ತೆ, ಗ್ರೋತ್ ಬರುತ್ತೆ.
ಹ್ಮ್. ಸ್ನೇಹಿತರೆ ನೋಡಿದ್ರಲ್ಲ, ಮೀನು ಸಾಕಾಣಿಕೆ ಬಗ್ಗೆ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟರು ನಮ್ಮ ಶರತ್ ಬ್ರದರು.
ನಿಮ್ ತೋಟದಲ್ಲಿ ಏನಾದ್ರೂ ಒಂದು ಚಿಕ್ಕದ ಕೆರೆ ಇತ್ತು ಅಥವಾ ನೀವು ಹಳ್ಳಿಗಳಲ್ಲಿ ಕೆರೆಗಳನ್ನ ಲೀಸ್ಗಿಡ್ದು ಮೀನು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಂತಂದ್ರು ಅದಕ್ಕೂ ಕೂಡ ಅವರು ಪ್ರೊವೈಡ್ ಮಾಡ್ಕೊಡ್ತಾರೆ, ಮೀನು ಮರಿಗಳು ಕೊಡ್ತಾರೆ. ಅಥವಾ ನೀವು ರೈತರಾಗಿದ್ದು ನಿಮ್ ತೋಟದಲ್ಲಿ ಒಂದು ಕೆರೆ ಇದೆ, ಚಿಕ್ಕದಾಗ ಒಂದು ಪಾಂಡ್ ಇದೆ, ಅದರಲ್ಲಿ ಒಂದಿಷ್ಟು ಒಂದು 5,000ನೋ 10,000ನೋ ಇಲ್ಲ 1 ಲಕ್ಷನೋ ಮರಿನ ಬಿಡಬೇಕು ಅಂತ ನೀವು ಅನ್ಕೊಂಡಿದ್ರಿ ಅಂದ್ರೆ ಕೃಷಿಲಿ ಮೀನು ಸಾಕಾಣಿಕೆ ಕೂಡ ಒಂದು ಭಾಗವಾಗುತ್ತೆ. ನಿಮಗೆ ಇದು ಒಂದು ಸಪರೇಟ್ ಆಗಿ ಎಕ್ಸ್ಟ್ರಾ ಲಾಭವಾಗಿ ಸಿಗುತ್ತಂತೆ ನನಗೂ ಅನ್ಸುತ್ತೆ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಶರತ್ ಬ್ರದರ್ದು ನನ್ನ ನಂಬರ್ನ ಈಗ ಆಲ್ರೆಡಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಇನ್ನೂ ರೀಸನಬಲ್ ಪ್ರೈಸ್ ಅಲ್ಲಿ ಮೀನು ಮರಿಗಳು ಕೊಡ್ತಾರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.